ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಮತ್ತೊಂದು ಔಷಧಿ ಸಸ್ಯದ ಕುರಿತಾಗಿ ಹೇಳುವುದಿದೆ. ಆ ಸಸ್ಯ ಯಾವುದೆಂದರೆ ಹಿಪ್ಪಲಿ. ಹಿಪ್ಪಲಿ ಪೊದೆಯಾಕಾರದಲ್ಲಿ ಬೆಳೆಯುವ ಒಂದು ಬಳ್ಳಿ. ಪ್ರತಿ ಗಿಣ್ಣಿನ ಬೇರುಗಳ ಮೂಲಕ ಹರಡಿಕೊಂಡು ಬೆಳೆಯುತ್ತದೆ. ಮರದ ಆಸರೆ ದೊರೆತರೆ ಹಬ್ಬುತ್ತ ಮೇಲೇರುತ್ತದೆ. ಪರ್ಯಾಯ ಜೋಡಣೆಯ ಎಲೆಗಳು ಹೃದಯಾಕಾರದಲ್ಲಿರುತ್ತವೆ. ಪುಷ್ಪಾವರಣವಿಲ್ಲದ ಹೂಗಳು ಸೂಕ್ಷ್ಮ. ಕೆನೆ ಬಣ್ಣದ ಎಳೆಯ ಕಾಯಿಗಳು ನಂತರ ಕಪ್ಪು ಮಿಶ್ರಿತ ಹಸಿರು ಬಣ್ಣ ಪಡೆಯುತ್ತವೆ. ಪೂರ್ಣ ಬಲಿತ ಕಾಯಿಗಳು ಕಪ್ಪಾಗಿ ಕಾಣುತ್ತವೆ. ಒಂದು ಅಂಗುಲ ಉದ್ದವಿರುವ ಇವು ಹಣ್ಣಾಗುವಂತ ಕಾಯಿಗಳಲ್ಲ, ಒಣಗಿ ಗಟ್ಟಿಯಾಗುತ್ತವೆ. ತಾಜಾ ಹಿಪ್ಪಲಿಗಿಂತ ಒಣಗಿದ ಹಿಪ್ಪಲಿಯಲ್ಲಿ ಹೆಚ್ಚು ಔಷಧಿಯ ಗುಣಗಳಿರುತ್ತವೆ. ಕರಿಮೆಣಸಿನ ಕುಟುಂಬ ಅಂದರೆ piperaceae ಕುಟುಂಬಕ್ಕೆ ಸೇರಿದ ಹಿಪ್ಪಲಿಯನ್ನ ವೈಜ್ಞಾನಿಕವಾಗಿ piperlongum ಎನ್ನುತ್ತಾರೆ. ಕರಿಮೆಣಸು ಬ್ಲ್ಯಾಕ್ ಪೆಪ್ಪರ್ ಎಂದಾದರೆ ಹಿಪ್ಪಲಿ Long Pepper, ಅಂದರೆ ಇದು ಉದ್ದನೆಯ ಮೆಣಸು, ದುಂಡನೆ ಮೆಣಸಲ್ಲ. ಒಂದಷ್ಟು ಚಿವುಟಿ ಬಾಯಿಗೆ ಹಾಕಿಕೊಂಡು ಅಗೆದರೆ ಮೆಣಸಿನ ಖಾರದ ಅನುಭವವಾಗುತ್ತದೆ. ವೀಳ್ಯದ ಎಲೆ ಕೂಡ ಇದೇ ಕುಟುಂಬಕ್ಕೆ ಸೇರಿದ್ದು. ಸಂಸ್ಕೃತದಲ್ಲಿ ಹಿಪ್ಪಲಿಯನ್ನ ಪಿಪ್ಪಲಿ ಎನ್ನುತ್ತಾರೆ. ಹಿಪ್ಪಲಿಯಲ್ಲಿರುವ ಆಲ್ಕಲಾಯ್ಡ್ಗಳು ಯಾವುವೆಂದರೆ ರೆಸಿನ್, ಪೈಪರಿನ್ ಮತ್ತು ಪಿಪ್ಲಾರಿಟಿನ್. ಅಥರ್ವವೇದ ಮತ್ತು ಪುರಾಣಗಳಲ್ಲಿ ಹಿಪ್ಪಲಿಯ ಪ್ರಸ್ತಾಪ ಇರುವುದಾಗಿ ತಿಳಿದು ಬರುತ್ತದೆ. ಸಮುದ್ರ ಮಥನ ಕಾಲದಲ್ಲಿ ಅಮೃತದೊಂದಿಗೆ ಹಿಪ್ಪಲಿಯು ಉದ್ಭವವಾಯಿತು ಎಂಬ ಉಲ್ಲೇಖವಿದೆ. ವಶಿಷ್ಠ ಮುನಿ ಹಿಪ್ಪಲಿಯ ಸೇವನೆಯಿಂದ ಆರೋಗ್ಯ ಸಂಪತ್ತು ಪಡೆದಿದ್ದನೆಂದು ಹೇಳಲಾಗುತ್ತದೆ. ಇನ್ನು ಹಿಪ್ಪಲಿಯನ್ನ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಹೇಗೆಲ್ಲ ಬಳಸಬಹುದು ಎಂಬುದನ್ನ ತಜ್ಞ ವೈದ್ಯರು ಹೀಗೆ ತಿಳಿಸಿರುತ್ತಾರೆ. ಒಂದು ಚಮಚೆ ಹಿಪ್ಪಲಿ ಪುಡಿಯನ್ನ ಜೇನುತುಪ್ಪದೊಂದಿಗೆ ಬೆರೆಸಿ ದಿನಕ್ಕೆರಡು ಬಾರಿ ಸೇವಿಸಿದರೆ ನೆಗಡಿ, ಕೆಮ್ಮು ಮತ್ತು ಗಂಟಲು ನೋವು ನಿವಾರಣೆಯಾಗುತ್ತದೆ. ಹಿಪ್ಪಲಿ, ಹಿಪ್ಪಲಿ ಬೇರು, ಕಾಳು ಮೆಣಸು, ಶುಂಠಿ ಇವುಗಳನ್ನ ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಕುಟ್ಟಿ ಪುಡಿ ಮಾಡಿಟ್ಟುಕೊಂಡು ಒಂದು ಚಮಚೆಯಷ್ಟು ಪುಡಿಯನ್ನ ಬಿಸಿ ನೀರಿನೊಂದಿಗೆ ಇಲ್ಲವೇ ಮಜ್ಜಿಗೆಯೊಂದಿಗೆ ಸೇವಿಸಿದರೆ ಹೊಟ್ಟೆ ನೋವು, ಹೊಟ್ಟೆಯುಬ್ಬರ, ಅಜೀರ್ಣಗಳಿದ್ದಲ್ಲಿ ಪರಿಹಾರವಾಗುತ್ತದೆ ಅಲ್ಲದೆ ಜೀರ್ಣಶಕ್ತಿಯು ಹೆಚ್ಚಾಗುತ್ತದೆ.
ಇದೇ ಪುಡಿಯನ್ನ ಸ್ವರ ಒಡೆದಿದ್ದಲ್ಲಿ ಒಂದು ಚಮಚೆಯಷ್ಟನ್ನ ಜೇನಿನೊಂದಿಗೆ ಬೆರೆಸಿ ದಿನಕ್ಕೆ ಮೂರು ಬಾರಿ ಸೇವನೆ ಮಾಡಿದರೆ ಗುಣ ಕಾಣಬಹುದು. ಕೀಲು ನೋವುಗಳಿದ್ದರೆ ಹಿಪ್ಪಲಿಯನ್ನು ಹುರಿದು ಪುಡಿ ಮಾಡಿಟ್ಟುಕೊಂಡು ಒಂದು ಚಮಚ ಪುಡಿಯನ್ನ ಜೇನಿನೊಂದಿಗೆ ಸೇವಿಸಬೇಕು ಮತ್ತು ಹಿಪ್ಪಲಿ ಪುಡಿಯನ್ನ ಎಳ್ಳೆಣ್ಣೆಯಲ್ಲಿ ಬೆರೆಸಿ ತೈಲ ತಯಾರಿಸಿಟ್ಟುಕೊಂಡು ನೋವಿರುವ ಜಾಗಕ್ಕೆ ಹಚ್ಚಿ ಮಾಲಿಶ್ ಮಾಡಬೇಕು. ಹಿಪ್ಪಲಿ ಪುಡಿಯನ್ನ ಜೇನುತುಪ್ಪದೊಂದಿಗೆ ದಿನಕ್ಕೆರಡು ಬಾರಿ ಸೇವಿಸಿದರೆ ರಕ್ತಹೀನತೆಯಿಂದ ಬಳಲುವವರು ಸುಧಾರಣೆ ಕಾಣಬಹುದು. ಪ್ರತಿದಿನ ಹಿಪ್ಪಲಿ ಪುಡಿಯನ್ನ ಜೇನುತುಪ್ಪದೊಂದಿಗೆ ಸೇವಿಸುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುವುದಲ್ಲದೆ ದೇಹ ಸದೃಢವಾಗುತ್ತದೆ. ದುರ್ಬಲರು, ರೋಗಿಗಳು ಮತ್ತು ಮಕ್ಕಳಿಗೆ ಇದು ಹೆಚ್ಚು ಅವಶ್ಯಕವಾಗಿದೆ. ಮೂತ್ರ ವಿಸರ್ಜನೆಯಲ್ಲಿ ಸಮಸ್ಯೆ ಇದ್ದವರು ಹಿಪ್ಪಲಿ ಪುಡಿಯನ್ನ ನೀರಿನೊಂದಿಗೆ ಸೇವಿಸುವುದರಿಂದ ವಿಸರ್ಜನೆ ಸರಾಗವಾಗುತ್ತದೆ. ಒಂದು ತಿಂಗಳ ಮಗುವಿನಿಂದ ಒಂದು ವರ್ಷದ ಮಕ್ಕಳವರೆಗೆ ಹಿಪ್ಪಲಿ ಪುಡಿಯನ್ನ ಜೇನುತುಪ್ಪದೊಂದಿಗೆ ನೆಕ್ಕಿಸಬೇಕು. ಇಲ್ಲವೇ ಹಿಪ್ಪಲಿಯನ್ನ ಹಾಲಿನಲ್ಲಿ ತೇಯ್ದು ನೆಕ್ಕಿಸುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಹಿಪ್ಪಲಿಯ ಬೇರನ್ನ ಜ್ವರ, ಗಂಟು, ಗುಳ್ಳೆ, ಜಂತು ಹುಳುಗಳ ನಿವಾರಣೆಗಾಗಿ ಬಳಸುವುದಿದೆ. ಹಾಗೆ ಹಾವು ಮತ್ತು ಚೇಳುಗಳ ಕಡಿತಕ್ಕೂ ಬಳಸುತ್ತಾರೆ. ಬೇರು ಬಿಟ್ಟ ಬಳ್ಳಿಯ ತುಂಡುಗಳಿಂದ ಹಿಪ್ಪಲಿಯನ್ನ ಬಳಸಬಹುದಾಗಿದೆ. ಹಿಪ್ಪಲಿಯ ಒಂದು ಬಳ್ಳಿಯನ್ನ ನೆಟ್ಟು ಬೆಳೆಸಿದರೆ ಮನೆಯಂಗಳದಲ್ಲೇ ವೈದ್ಯನಿದ್ದಂತೆ. ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ನಮ್ಮ ಎಂದಿನ ಕೋರಿಕೆ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತಿ. ನಮ್ಮ ಮುಂದಿನ ಎಲ್ಲ ಸಂಚಿಕೆಗಳು ನಿಮಗೆ ಸುಲಭವಾಗಿ ತಲುಪಲು ಸಹಕರಿಸಿ. ನಿಮಗೆ ಶುಭವಾಗಲಿ. ನಮಸ್ಕಾರ.